ಮಾಡ್ತೀವಿ, ನಾಳೆ ಮಾಡ್ತೀವಿ, ಏ ಇನ್ನೊಂದು ಈ ಸರ್ಕಾರ ಬರಲಿ ಆ ಸರ್ಕಾರ ಬರಲಿ ಅಂತೇಳಿ ಇವರೆಲ್ಲ ಬರೇ ಸುಳ್ಳು ಆಶ್ವಾಸನೆ ಕೊಡ್ತಿದ್ದಾರೆ ನಮಗೆ. ನಾವು ಜಮೀನು ಕೊಟ್ಟಿರೋ ಅರ್ಧ ಭಾಗ ನಾವು ತಪ್ಪಿಸಿದ್ದೀವಿ. ಅವರು ಸರ್ಕಾರ ಮಾಡೋದು ಕೆಲಸ ನಾವು ಮಾಡಿದ್ವಿ. ಸರ್ಕಾರ ಜಮೀನು ತಗೊಂಡು ಬೇರೆ ಬೇರೆ ಎಲ್ಲ ಇಡೀ ಕರ್ನಾಟಕದಲ್ಲಿ ಜಮೀನು ಇದ್ದರೆ ಕೊಡ್ರಿ, ದುಡ್ಡು ಕೊಡ್ತೀವಿ ಅಂತ ಹೇಳಿ ತಗೊತಿದ್ದಾರೆ. ನಾವು ಆ ಥರ ಮಾಡಿಲ್ಲ, ನಾವೇ ಜಮೀನು ಕೊಟ್ಟಿದ್ದೀವಿ ಅವರಿಗೆ. ಸರ್ಕಾರಕ್ಕೆ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಇಷ್ಟು ವರ್ಷ ಆದರೂ ಬರೇ ಅಪ್ಲಿಕೇಶನ್ ತಗೊಂತಿದ್ದಾರೆ. ಎಲ್ಲ income certificate, Aadhaar card, identity card ಒಬ್ಬೊಬ್ಬರು ಎರಡು ಸತಿ ಕೊಟ್ಟಿದ್ವಿ ನಗರಸಭೆಗೆ, ಎರಡು ಸತಿ. ಹೋದ ಸತಿ ನೀವೇ ಒಂದು ಮಾಧ್ಯಮದಲ್ಲೇ ಪಾಪ ಒಳ್ಳೆ ನ್ಯೂಸ್ ಮಾಡಿದ್ರು. ನಗರಸಭೆ ಎಲ್ಲರೂ ಪೂರ್ತಿ ಎಲ್ಲ ಒಳ್ಳೆ ನ್ಯೂಸ್ ಮಾಡಿದ್ರು. ಎರಡು ಸಾವಿರದ ಹತ್ತಕ್ಕೇನೋ ನಾವು ಕೊಟ್ಟಿದ್ವಿ ಲೀಸ್ಟು. ಅಂದರೆ ಒಬ್ಬೊಬ್ರದ್ದು income certificate, Aadhaar card, identity card, ಐದು ಫೋಟೋ ಎಲ್ಲ ಕಡೆ ಕಳೆದು ಕಳೆದಿಟ್ಟಿದ್ದಾರೆ. ತಿರ್ಗಾ ಕೊಡ್ರಿ ಅಂದರು, ತಿರ್ಗಾ ಕೊಟ್ವಿ. ಈಗ ಮೊನ್ನೆ ಡಿ ವಿಶ್ವಾಸ್ ಸಾಹೇಬ್ರ ಹತ್ರ ಹೋಗಿದ್ವಿ. ವಿಶ್ವಾಸ್ ಸಾಹೇಬ್ರು ಹೇಳಿದ್ರು, ಡಿ ಸಿ ಫೋನ್ ಮಾಡಿದ್ರು. ಡಿ ಸಿ ಫೋನ್ ಇಲ್ಲಿ ಕೊಡಪ್ಪ, ಇವರೆಲ್ಲ ಕರೆಕ್ಟಾಗಿ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಬಂದು ಎಲ್ಲ ಪೂರ್ತಿ ಮೊನ್ನೆ ನೂರ ನೂರ ಐವತ್ನಾಲ್ಕು ಫಲಾನುಭವಿ ಹೆಸರು ಎಲ್ಲ ಕೊಟ್ಟಿದ್ವಿ ಪಟ್ಟಿ. ಇನ್ನು ಇವತ್ತು ಕೊಡ್ತೀವಿ, ಇವತ್ತು ಸ್ವಲ್ಪ ಕೊಡ್ತೀವಿ. ಇನ್ನು ಬ್ಯಾಲೆನ್ಸ್ ಈ ತಿಂಗಳೊಳಗೆ ಹದಿನೈದು ದಿವಸ ಒಳಗೆ ಕೊಡ್ತೀವಿ. ಇದು ಚಾಲು ಮಾಡೋದು ಯಾವಾಗ ಅಂತ ಹೇಳಿ ನಮಗೆ ಒಂದು ಗೊಂದಲ ಆಗಿದೆ. ಸರ್ಕಾರದವರು ನಮಗೆ ಹಿಂಗೆ ಚಂದ ತೀರಿಸ್ತಿದಾರಲ್ಲ, ನಾವೇನು ಮಾಡಬೇಕು? ಬಡವರು ಬಾ ಮನೆ ಮನೆ ಬಾಡಿಗೆ ಜಾಸ್ತಿ ಆಗ್ತಿದ್ದಾರೆ. ನಾವು ಕತೆ ಖರೀದಿ ಮಾಡಿ ಮಾಡೋದೇ ತಪ್ಪ ಇದು, ನಾವು ಗೌರ್ಮೆಂಟಿಗೆ ಜಾಗ ಕೊಟ್ಟಿರೋದು ತಪ್ಪ. ಅದರಿಂದ ನೀವು ಭಾಳ ವರ್ಷ ಆಗಿತ್ತು ಸರ್, ನಮಗೆ ಭಾಳ ಅಯ್ಯೋ ಅನ್ನಿಸ್ತಿದ್ದಾರೆ. ಎಷ್ಟು ಹದಿನೈದು ವರ್ಷ ಆಯಿತು, ಹತ್ತು ಎಕರೆ ಹದಿನೆಂಟು ಗುಂಟೆ. ಆಮೇಲೆ ಮೊನ್ನೆ ಇವರು ಸಿದ್ದರಾಮಯ್ಯ ಬಂದರು, ಅವ್ರಿಗೆ ಒಂದು ಜಾಗ ಬೇಕು, ಅಲ್ಲಿ ಫಂಕ್ಷನ್ ಮಾಡ್ತೀನಿ ಅನ್ನೋದು ಬಿಟ್ಕೊಟ್ವಿ. ದುಡ್ಡು ಇಲ್ಲ ಏನಿಲ್ಲ, ಕಲ್ಲಾಕಿ ಹತ್ತನೇ ಹಾಂ ಎರಡು ಸಾವಿರದ ಹತ್ತಕ್ಕೆ ನಾವು ಖರೀದಿ ಮಾಡಿದ್ವಿ. ಎರಡು ಸಾವಿರದ ಹತ್ತಕ್ಕೆ ಅವರು ವಿಶ್ವಾಸ್ ಸಾಹೇಬ್ರ ಹತ್ರ ಹೋದ್ವಿ. ಅವ್ರು ವಿಶ್ವಾಸ್ ಸಾಹೇಬ್ರು ಏನಾದ್ರು, ನೋಡಪ್ಪ ನಿನಗೆ ಅಲಿನೇಷನ್ ಮಾಡ್ಬೇಕಂದ್ರೆ ಭಾಳ ಖರ್ಚಾಗ್ತತೆ, ಇದು ಆಗಲ್ಲ, ನಾನು ಹೇಳ್ದಂಗೆ ಮಾಡಿ. ನಾವು ಒಂದು ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಎಲ್ಲರಿಗೆ ಸೇರಿಸಿದೆ. ಪೂರ್ತಿ ನಾನ್ನೂರ ಹದಿನೆಂಟು ಜನ ಮತ್ತು ಇನ್ನೊಂದು ಆರುನೂರು ಜನ, ಒಟ್ಟಿಗೆ ಸಾವಿರ ಜನ ನಮ್ಮದು. ನಾನ್ನೂರ ಹದಿನೆಂಟು ಜನಕ್ಕೆ ಮನೆ ಶಾಂಕ್ಷನ್ ಆಗಿದೆ. ಹತ್ತು ಎಕರೆ ಹದಿನೆಂಟು ಗುಂಟೆ ಜಮೀನು ನಾವು ಸರ್ಕಾರಕ್ಕೆ ಬಿಟ್ಕೊಟ್ವಿ.